Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಚಾಣಕ್ಯನ ಅರ್ಥಶಾಸ್ತ್ರದಲ್ಲಿ ಶಾಸನ ಕ್ರಮ. ಪ್ರಸ್ತುತಿ ಡಾಕ್ಟರ್ ಪವನ್ ಭಟ್.
ಚಾಣಕ್ಯನ ಅರ್ಥಶಾಸ್ತ್ರದಲ್ಲಿ ಶಾಸನಕ್ರಮ. ಅರ್ಥಶಾಸ್ತ್ರ ಈ ಗ್ರಂಥ ಇಂದು ಜಗತ್ಪ್ರಸಿದ್ಧ. ಪಾಶ್ಚಾತ್ಯ ಶಾಸ್ತ್ರಜ್ಞರು ಇದನ್ನು ಕುತೂಹಲದಿಂದ ಅಧ್ಯಯನ ಮಾಡುತ್ತಾರೆ. ರಾಜಕುಮಾರನನ್ನು ಹೇಗೆ ಬೆಳೆಸಬೇಕು, ಅವರ ವಿದ್ಯಾಭ್ಯಾಸ ಹೇಗಿರಬೇಕು, ಇವುಗಳ ವಿವರಣೆಯಿಂದ ಅರ್ಥಶಾಸ್ತ್ರ ಪ್ರಾರಂಭವಾಗುತ್ತದೆ. ಈ ಗ್ರಂಥದಲ್ಲಿ ಚಾಣಕ್ಯನು ಶಾಸನಕ್ರಮಗಳ ಬಗ್ಗೆ ವಿವರವಾಗಿ ವಿವರಿಸಿದ್ದಾನೆ. ಯಾವುದೇ ದೇಶದ ಇತಿಹಾಸದ ರಚನೆಗೆ ಮೂಲ ಆಕರಗಳೆಂದರೆ ಪುರಾತತ್ವ ಸಂಶೋಧನೆಗಳು, ದಾಖಲೆಗಳು, ತಾಡಪತ್ರಾದಿ ಗ್ರಂಥಗಳು, ನಾಣ್ಯಗಳು, ಪಳೆಯುಳಿಕೆಗಳು, ಪುರಾತನ ಕಾಲದ ವಸ್ತುಗಳು, ಜಾನಪದ ಐತಿಹ್ಯಗಳು ಹಾಗೂ ಶಾಸನಗಳು. ಶಾಸನಗಳು ಎಂದರೆ ಬಹುಕಾಲ ಉಳಿಯುವಂತಹ ಶಿಲೆ, ಲೋಹ ಮುಂತಾದವುಗಳ ಮೇಲಿನ ಬರಹಗಳು. ಶಾಸನ ಎಂಬ ಪದಕ್ಕೆ ಆಜ್ಞೆ ಎಂಬುದು ಮೂಲಾರ್ಥವಾಗಿದೆ. ಹೀಗೆ ಶಾಸನಗಳ ಹಿನ್ನೆಲೆಯನ್ನು ಹುಡುಕುತ್ತಾ ಹೋದಂತೆ ಪ್ರಾಚೀನ ಭಾರತದ ಇತಿಹಾಸಗಳು ಒಂದೊಂದಾಗಿ ತೆರೆದುಕೊಳ್ಳುತ್ತವೆ. ಶಾಸನಗಳನ್ನು ಹೇಗೆ, ಯಾವ ರೀತಿಯಲ್ಲಿ, ಯಾರಿಂದ ಯಾರಿಗೆ, ಯಾವ ಉದ್ದೇಶದಿಂದ ತಯಾರಿಸಬೇಕು, ಯಾವೆಲ್ಲ ನಿಯಮಗಳು, ಲಕ್ಷಣಗಳು ಇತ್ಯಾದಿಗಳನ್ನು ನಾವು ಪ್ರಮುಖವಾಗಿ ಚಾಣಕ್ಯನ ಅರ್ಥಶಾಸ್ತ್ರ ಗ್ರಂಥದಲ್ಲಿ ಕಾಣಬಹುದು. ಅದರಲ್ಲಿ ಈ ರೀತಿಯಾಗಿ ವಿವರಿಸಿದ್ದಾರೆ. ಪ್ರಜ್ಞಾಪನಾಜ್ಞಾ ಪರಿದಾನಲೇಖಾಃ ತಥಾ ಪರಿಹಾರಾ ನಿಸೃಷ್ಟಿಲೇಖಾಃ ಪ್ರಾವೃತ್ತಿಜಶ್ಚ ಪ್ರತಿಲೇಖ ಏವ ಸರ್ವತ್ರ ಗಶ್ಚೇತಿ ಹಿ ಶಾಸನಾನಿ. ಅಂದರೆ ಶಾಸನಗಳಲ್ಲಿ ಪ್ರಮುಖವಾಗಿ ಪ್ರಜ್ಞಾಪನ, ಆಜ್ಞಾ, ಪರಿದಾನ, ಪರಿಹಾರ, ನಿಸೃಷ್ಟಿ, ಪ್ರಾವೃತ್ತಿಕ, ಪ್ರತಿಲೇಖ ಮತ್ತು ಸರ್ವತ್ರಗ ಎಂಬ 8 ವಿಧಗಳಿವೆ. ಗೂಢಾಚಾರರು ಅಮಾತ್ಯರಿಗೆ ಹಿತಾಹಿತವಾದ ರಾಜಪುರುಷರ ವಿವರವೃತ್ತಾಂತಗಳನ್ನು ನಿವೇದಿಸುವುದು ಪ್ರಜ್ಞಾಪನ. ಸಾಮಾನ್ಯ ಜನರನ್ನು, ಅದರಲ್ಲಿಯೂ ಅಮಾತ್ಯಾದಿ ಮಂತ್ರಿ ಅಧಿಕಾರಿಗಳನ್ನು ಕುರಿತು ನಿಗ್ರಹ ಅನುಗ್ರಹಕ್ಕಾಗಿ ರಾಜನಿಂದ ಹೊರಬಿದ್ದ ಆಜ್ಞೆ ಆಜ್ಞಾಲೇಖ. ಸೇವಕ ಜನರಿಗೆ ಅವರವರ ಅಂತಸ್ತಿಗನುಗುಣವಾಗಿ ಸುಖ ದುಃಖ ಕಾಲಗಳಲ್ಲಿ ಪಟ್ಟಣ, ದೇಶ, ಗ್ರಾಮ ಇತ್ಯಾದಿಗಳನ್ನು ಕುರಿತು ಕಂದಾಯಾದಿ ವಿನಾಯಿತಿಗಳ ಬಗ್ಗೆ ನೀಡುವುದರ ಬಗ್ಗೆ ಲೇಖವು ಪರಿಹಾರ. ಸುವೃಷ್ಟಿ, ಅತಿವೃಷ್ಟಿ, ಅಗ್ನಿಗಾಳಿ ಸಂಬಂಧಿತವಾದ ಅವಘಡಗಳು, ರೋಗಾದಿ ಉಪದ್ರವಗಳನ್ನು ಹಾಗೂ ಶತ್ರುದಾಳಿ ಮೊದಲಾದವುಗಳನ್ನು ತಡೆಗಟ್ಟುವ ಪ್ರಯತ್ನದ ಬಗ್ಗೆ ಬರೆಯುವುದು ಪ್ರಾವೃತ್ತಿಕ. ರಾಜನಿಗೆ ಬಂದಂತಹ ಪತ್ರವನ್ನು ಓದಿ ಅರ್ಥೈಸಿಕೊಡುವ ರಾಜನ ರಾಜೋಚ್ಯವಾದ ವಿಷಯಗಳನ್ನು ಬರೆದು ಕಳುಹಿಸುವುದು ಪ್ರತಿಲೇಖ. ಸಹಾಯ, ರಕ್ಷಣೆ ಮುಂತಾದವುಗಳನ್ನು ನೀಡಲು ಆದೇಶಿಸುವ ಲೇಖನವು ಸರ್ವತ್ರಗ ಎಂದು ವಿಭಾಗಿಸಲಾಗಿದೆ. ಲೇಖಗಳನ್ನು ಬರೆಯುವಾಗ ಬರುವ ಅರ್ಥ ನಿರ್ದೇಶಗಳನ್ನು ಈ ರೀತಿಯಾಗಿ ಹೇಳಲಾಗಿದೆ. ನಿಂದೆ, ಪ್ರಶಂಸೆ, ಪೃಚ್ಛ್ರೆ, ಆಖ್ಯಾನ, ಆರ್ಥನ, ಪ್ರತ್ಯಾಖ್ಯಾನ, ಉಪಾಲಂಭ, ಪ್ರತಿಷೇಧ, ಚೋದನ, ಸಾಂತ್ವ, ಅಭ್ಯಪತ್ತಿ, ಭರ್ತ್ಸನೆ, ಅನುನಯ ಎಂಬ 13 ವಿಭಾಗಗಳಾಗಿ ವಿಭಾಗಿಸಿದ್ದಾರೆ. ಮುಖ್ಯವಾದ ವಿಷಯವನ್ನು ಮೊದಲು ತಿಳಿಸಿ ನಂತರ ಅನ್ಯಾರ್ಥಗಳನ್ನು ಪ್ರತಿಪಾದಿಸುವುದು ಅರ್ಥಕ್ರಮ. ಮೊದಲು ಬರೆದ ವಿಷಯಕ್ಕೆ ವಿರುದ್ಧವಿಲ್ಲದೇ ಇರುವಂತೆ ಮುಂದಿನ ವಿಷಯವನ್ನು ಬರೆಯುವುದು ಸಂಬಂಧ. ಅರ್ಥ, ಪದ, ಅಕ್ಷರಗಳನ್ನು ಹೆಚ್ಚು ಕಡಿಮೆಯಿಲ್ಲದಂತೆ ಬರೆಯುವುದು ಹೇತು.
ಉದಾಹರಣ ಮತ್ತು ದೃಷ್ಟಾಂತಗಳಿಂದ ಪ್ರಕೃತವಾದ ಅರ್ಥವನ್ನು ಪುಷ್ಟೀಕರಿಸುವುದು, ಅನೇಕ ಪದಗಳಿಂದ ಹೇಳಬಹುದಾದ ಅರ್ಥವನ್ನು ಒಂದೇ ಪದದಿಂದ ತಿಳಿಸುವುದು, ಪರಿಪೂರ್ಣತೆಗೆ ಸುಲಭವಾಗಿ ಅರ್ಥಪೂರ್ತಿಯಾಗುವಂತೆ ಬಳಸಿದ ಸುಂದರವಾದ ಶಬ್ದಪ್ರಯೋಗವು ಮಾಧುರ್ಯ, ಅಗ್ರಾಮ್ಯ ಶಬ್ದಪ್ರಯೋಗವು ಔದಾರ್ಯ, ಪ್ರಸಿದ್ಧ ಶಬ್ದಪ್ರಯೋಗವು ಸ್ಪಷ್ಟತೆ, ಇವೆಲ್ಲ ಶಾಸನಗಳ ಗುಣಲಕ್ಷಣಗಳು.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಚಾಣಕ್ಯನ ಅರ್ಥಶಾಸ್ತ್ರದಲ್ಲಿ ಶಾಸನ ಕ್ರಮ. ಪ್ರಸ್ತುತಿ ಡಾಕ್ಟರ್ ಪವನ್ ಭಟ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.